ಈ ಎರಡು ಪವರ್ಫುಲ್ ಕಾಂಬಿನೇಷನ್ ನಿಮ್ಮ ದೇಹದಲ್ಲಿರೋ ಇನ್ಫ್ಲಮೇಷನ್ನ ಕಡಿಮೆ ಮಾಡುತ್ತೆ. ಇನ್ಫ್ಲಮೇಷನ್ ಅಂದ್ರೆ ಏನು ಅಂತ ಕೇಳ್ಬೋದು. ಈಗ ದೇಹದ ಮೇಲೆ ಏನಾದ್ರೂ ಗಾಯ ಆದ್ರೆ, ರ್ಯಾಷಸ್ ಆಯ್ತು ಅಂದ್ರೆ ನಿಮ್ ಕಣ್ಣಿಗೆ ಕಾಣಿಸುತ್ತೆ. ಅದೇ ರೀತಿ ನಮ್ಮ ದೇಹದ ಒಳಗಡೆನೂ ಕೂಡ ಇನ್ಫ್ಲಮೇಷನ್ಸ್ ಆಗುತ್ತೆ. ಅದರಿಂದ ಎಷ್ಟೊಂದು ಕಾಯಿಲೆಗಳು ಬರುತ್ತೆ. ಆ ಪವರ್ಫುಲ್ ಕಾಂಬಿನೇಷನ್ ಯಾವುದು ಅಂತ ಕೇಳಿದ್ರೆ ಅರಿಶಿನ ಮತ್ತೆ ಕಪ್ಪು ಮೆಣಸಿನ ಪುಡಿ. ಅರಿಶಿನದಲ್ಲಿ ಕರ್ಕ್ಯುಮಿನ್ ಅಂತ ಇರತ್ತೆ. ಇದೊಂದು ಪವರ್ಫುಲ್ ಆಂಟಿ ಆಕ್ಸಿಡೆಂಟ್. ಇದನ್ನ ನಾವು ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿರೋ ಇನ್ಫ್ಲಮೇಷನ್ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಇಮ್ಯುನಿಟಿ ಕೂಡ ಬೂಸ್ಟ್ ಆಗ್ತಾ ಹೋಗುತ್ತೆ. ಆದ್ರೆ ಇಲ್ಲಿ ಟ್ವಿಸ್ಟ್ ಏನು ಅಂತಂದ್ರೆ, ಅರಿಶಿನದಲ್ಲಿರುವಂತಹ ಕರ್ಕ್ಯುಮಿನ್ ನಮ್ಮ ದೇಹದೊಳಗಡೆ ನಾವು ತಗೊಂಡಾಗ ನಮ್ಮ ದೇಹ ಅದನ್ನ ಅಬ್ಸಾರ್ಬ್ ಮಾಡ್ಕೋಬೇಕು ಅಂತ ಅಂದ್ರೆ ಕಪ್ಪು ಮೆಣಸಿನ ಸಹಾಯ ಬೇಕಾಗತ್ತೆ. ಆ ಕಪ್ಪು ಮೆಣಸಿನ ಪುಡಿ ಜೊತೆಗಿಲ್ಲ ಅಂತಂದ್ರೆ ನಮ್ಮ ದೇಹ ಅಬ್ಸಾರ್ಬ್ ಮಾಡ್ಕೊಳ್ಳೋ ಕೆಪಾಸಿಟಿ ಇರಲ್ಲ. ಅಕಸ್ಮಾತ್ ನೀವೇನಾದ್ರೂ ಅರಿಶಿನ ಮತ್ತೆ ಕಪ್ಪು ಮೆಣಸಿನ ಪುಡಿ ಎರಡನ್ನೂ ಕೂಡ ನೀವು ಬೆರೆಸಿ ಕುಡಿದಾಗ ನಿಮ್ಮ ದೇಹದಲ್ಲಿ ಅದರಿಂದ ಸಿಗ್ತಾ ಇರುವಂತಹ ಬಯೋ ಅವೈಲಬಿಲಿಟಿ 2000% ಅಷ್ಟು ಜಾಸ್ತಿ ಆಗೋಗುತ್ತೆ. ಈ ಲಾಭ ಮಿಸ್ ಆಗಬಾರ್ದು, ಇನ್ಫ್ಲಮೇಷನ್ಸ್ ಎಲ್ಲ ಕಡಿಮೆ ಆಗಬೇಕು, ಇಮ್ಯುನಿಟಿ ಬೂಸ್ಟ್ ಆಗಬೇಕು ಅಂತಂದ್ರೆ ಪ್ರತಿನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಒಳಗಡೆ ಸ್ವಲ್ಪ ಅರಿಶಿನ ಮತ್ತೆ ಕಪ್ಪು ಮೆಣಸು ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ನೀವು ತಗೊಳ್ಬೋದು. ಇನ್ಫ್ಲಮೇಷನ್ ಇರೋರು ಪ್ರತಿನಿತ್ಯ ಇದನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿ ಬದಲಾವಣೆಗಳನ್ನ ನೀವು ನೋಡ್ತೀರಾ. ಗೊತ್ತಿಲ್ಲದೆ ಇರೋ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.